ಒಟ್ಟು ರಾಜಣ್ಣಂದು ಇಲ್ಲ ಐತಪ್ಪ. ಇದನ್ ಕೊಟ್ಟ ಬರ್ತದೆ.
Pavagada versus Bagalkot. Kudligi ಕೋಟೆ ಬಾಯ್ಸ್ ಇವರ ವತಿಯಿಂದ ಮೂರನೇ ಬಾರಿಗೆ ರಾಜ್ಯ ಮಟ್ಟದ ಓಪನ್ ಖೋ-ಖೋ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗಿದೆ. ಇದು ಪ್ರಪ್ರಥಮ ಬಾರಿಗೆ ಫ್ಲಡ್ಲೈಟ್ ಅನ್ನು ನಡೆಸಲಾಗುತ್ತದೆ. ಅವರಿಗೆ ಎಲ್ಲರೂ ಸಹಕಾರ ನೀಡಿದ್ದಾರೆ ಹಾಗೂ ಸಹಕಾರವನ್ನು ಎಲ್ಲ ವೈಯಕ್ತಿಕ ಕಡೆಯಿಂದ ಅವರೆಲ್ಲ ಅವರ ವತಿಯಿಂದ ಎಲ್ಲ
ಏನಿಲ್ಲ ಅಣ್ಣ.
ನಮ್ಮ ಕೂಡ್ಲಿಗಿ ಕಡೆಯಿಂದ ಒಂದು ಖೋಖೋ ಟೂರ್ನಿಮೆಂಟ್ ಅನ್ನು ನಡೆಸಲಾಗುತ್ತೆ ಅಂತೇಳಿ ನಮ್ಮ ದೀಪು ಅವರು ವೈಯಕ್ತಿಕ ಕಡೆಯಿಂದ ಪಾಪ ಎಲ್ಲ ಸ್ಪಾನ್ಸರ್ ಆಗಿ ಎಲ್ಲ ಆಯೋಜಕರಾಗಿ ಎಲ್ಲ ನಡ್ಸಕತ್ತಾರಪ್ಪ, ಅವರಿಗೆಲ್ಲ ದೊಡ್ಡ ಧನ್ಯವಾದಗಳು. ಹಾಗೂ ನಮ್ಮ ಜಗದೀಶ್ ಅವರು, ಮಾಳಿಗೆ ಜಗದೀಶ್ ಅವರು ಕೂಡ ಸಹಕಾರ ನೀಡಿದ್ದಾರೆ.
ಮುರಳಿ ಅವರಿಗೆ ಧನ್ಯವಾದಗಳು. ಉತ್ತಮವಾದ ಡಿಫೆನ್ಸ್ ಮಾಡ್ತಾ ಇದ್ದಾರೆ ಬಾಗಲಕೋಟೆ ತಂಡದ ಆಟಗಾರರು. ಕಾದು ನೋಡೋಣ ಯಾವ ರೀತಿ ಪ್ರತ್ಯುತ್ತರ ಕೊಡ್ತಾರೆ ಪಾವಗಡ ತಂಡದ ಆಟಗಾರರು. ಬಾಗಲಕೋಟೆಯ RCB ತಂಡದವರು ಉತ್ತಮವಾದ ಆಟವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಹೊಡೆದರ ಮೂಲಕ RCB ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು.
ಔಟ್, ಸ್ವಲ್ಪ ಹೊತ್ತಾಗಿ ಹೊರ ಹೋಗ್ತಾ ಇದ್ದಾರೆ ಬಾಗಲಕೋಟೆ ತಂಡದ ಮತ್ತೊಬ್ಬ ಆಟಗಾರ ನಂಬರ್ 8 ಮುರಳಿ. ಬಾಗಲಕೋಟೆ ತಂಡದ ಆಟಗಾರ ಆಡ್ತಾ ಇದ್ದಾರೆ ಜೆರ್ಸಿ ನಂಬರ್ 07 MSB. ಸತತವಾಗಿ 4 ನಿಮಿಷ ಆಡಿಸಿದಲ್ಲಿ ನಂಬರ್ 7 ಜೆರ್ಸಿ ಅವರಿಗೆ ಮುರಳಿ ಕಡೆಯಿಂದ 2001 ರೂಪಾಯಿ. ಸತತವಾಗಿ 4 ನಿಮಿಷಗಳು ಆಡಿಸಿದರೆ 07 ಜೆರ್ಸಿ ನಂಬರ್ಗೆ ಮುರಳಿ ಅವರಿಂದ 2001. ಉತ್ತಮವಾದ ಡಿಫೆನ್ಸ್ ಆಡ್ತಾ ಇದ್ದಾರೆ ಮುರಳಿ ಅವರೇ. 2000 ರೂಪಾಯಿ ಅನ್ಕೊಳ್ರಿ ನೀವು. ಎಲ್ಲರೂ ಚಪ್ಪಾಳೆ ಹೊಡೆದ್ರ ಮೂಲಕ ಜೆರ್ಸಿ ನಂಬರ್ 7ಗೆ ಪ್ರೋತ್ಸಾಹ ನೀಡಬೇಕು. ಉತ್ತಮವಾದ ಆಟ ಆಡ್ತಾ ಇದ್ದಾರೆ ನಂಬರ್ 7 ಮುರಳಿ ಅವರ ಪ್ರೀತಿಯ ಆಟಗಾರ ಆಗಿರ್ತಾರೆ ಅವರು. ಈಗ ಮುರಳಿಗೆ 2000 ಉಳಿತು, ಏನು ತೊಂದರೆ ಇಲ್ಲ.
ಶಾಂತ ಇದಿಲ್ಲ ಅವಣ್ಣ.
ಅಲ್ಲ.
ಇವಣ್ಣ ಬೆಂಗಳೂರು.
ಮುಂದಿನ ಪಂದ್ಯ Ballari versus Kudligi B. Kudligi B versus Ballari ಎರಡು ತಂಡದ ಆಟಗಾರರು ಅಂಕಣದಲ್ಲಿ ರೆಡಿ ಇರಬೇಕು. ಇವತ್ತಿನ ದಿನನೇ ಈ ಎಲ್ಲ ಟೂರ್ನಿಯ ಮುಕ್ತಾಯ ಆಗೋದ್ರಿಂದ ದಯಮಾಡಿ ಎಲ್ಲಾ ತಂಡದ ಆಟಗಾರರು ರೆಡಿ ಇರಬೇಕು. ಬಳ್ಳಾರಿ ತಂಡದವರು ಎಲ್ಲೇ ಇದ್ರು ಯಾವ್ದಾದ್ರು ಒಬ್ಬ ಸದಸ್ಯರು ಬಂದು ಇಲ್ಲಿ ನಿಮ್ಮ ಇರುಕವನ್ನು ಕಾಯಂಗೊಳಿಸಬೇಕು. ದಯಮಾಡಿ ಬಳ್ಳಾರಿ ತಂಡ ಎಲ್ಲೇ ಇದ್ರೆ ಕೈ ಎತ್ತಬೇಕು, ಇಲ್ಲ ಯಾರಾದ್ರೂ ಒಬ್ರು ಬಂದು ಇಲ್ಲಿ ನಿಮಗೆ ಕಾಯಂಗೊಳಿಸಬೇಕು ದಯಮಾಡಿ. ಟೈಮ್.